ಹೆಲೋ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ರಾಶಿಯ ಗುಣ ಸ್ವಭಾವವನ್ನು ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಹೊಸೊಬ್ರು ಯಾರಾದರೂ ವಿಡಿಯೋ ನೋಡುತ್ತಿದ್ದರೆ ನಮ್ಮ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ನೀಡಿ, ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಮತ್ತು ನೀವು ಯಾವ ರಾಶಿಯವರೆಂದು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ. ಸ್ನೇಹಿತರೆ, ವಿಡಿಯೋ ಶುರು ಮಾಡುವ ಬನ್ನಿ. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರು ವಿಶೇಷ ಧೈರ್ಯವುಳ್ಳವರು, ಸ್ವಭಾವದಲ್ಲಿ ಸಾಹಸಿಗಳು ಆಗಿರುತ್ತಾರೆ. ಇವರು ಯಾವುದೇ ಕೆಲಸ ಕಾರ್ಯವನ್ನು ಮನೋಧೈರ್ಯದಿಂದ ಮಾಡುತ್ತಾರೆ. ಇವರಿಗೆ ತಾಳ್ಮೆ ಕಡಿಮೆ, ಬೇಗ ಕೋಪ ಬರುತ್ತದೆ. ಚಂಚಲ ಮನಸ್ಸುಳ್ಳವರು, ಹಠವಾದಿಗಳು ಆಗಿರುತ್ತಾರೆ. ವೃಷಭ ರಾಶಿ. ಈ ರಾಶಿಯಲ್ಲಿ ಜನಿಸಿದವರು ನಿಷ್ಠಾವಂತರು, ಹಾಸ್ಯಪ್ರಿಯರು ಆಗಿರುತ್ತಾರೆ. ಉದ್ಯೋಗ ಕಾರ್ಯಗಳಲ್ಲಿ ಯಶಸ್ಸನ್ನು ಗಳಿಸುತ್ತಾರೆ. ಇವರು ಎಲ್ಲದರಲ್ಲೂ ತಾರತಮ್ಯ ಮಾಡುತ್ತಾರೆ. ಇವರು ಸಂಸಾರದಲ್ಲಿ ತೊಂದರೆಯನ್ನು ಅನುಭವಿಸುತ್ತಾರೆ. ಇವರು ಸ್ವಾರ್ಥಿಗಳು, ಹಠವಾದಿಗಳು ಆಗಿರುತ್ತಾರೆ. ಗರ್ವದಿಂದ ಮಾತನಾಡುವುದು ಇವರ ವಿರುದ್ಧ ಸ್ವಭಾವವಾಗಿದೆ. ಮಿಥುನ ರಾಶಿ. ವಿಶೇಷ ಜ್ಞಾನವುಳ್ಳವರು, ಆಕರ್ಷಕ ವ್ಯಕ್ತಿಗಳು ಆಗಿರುತ್ತಾರೆ. ಇವರು ಸ್ವತಂತ್ರ ಪ್ರೇಮಿ, ಉದಾರ ಮನೋಭಾವದವರು ಆಗಿರುತ್ತಾರೆ. ಇವರು ಪರರ ಮಾತುಗಳನ್ನು ಶೀಘ್ರವಾಗಿ ನಂಬುತ್ತಾರೆ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯಲ್ಲಿ ಜನಿಸಿದವರು ಶಾಂತ ಸ್ವಭಾವದವರು, ಮಾತುಗಾರಿಕೆ ಉಳ್ಳವರು, ಯಾವಾಗಲೂ ಕಲ್ಪನಾ ಲೋಕದಲ್ಲಿ ವ್ಯವಹರಿಸುವವರು ಆಗಿರುತ್ತಾರೆ. ಇವರಿಗೆ ಅಹಂಕಾರ, ಜಿಪುಣತನ, ಆಲಸಿ ಮನೋಭಾವನೆ ಇರುತ್ತದೆ. ಸಿಂಹರಾಶಿ. ಈ ರಾಶಿಯವರು ಸ್ವಾಭಿಮಾನಿಗಳು ಆಗಿರುತ್ತಾರೆ. ರಾಜಕೀಯದಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ. ಇವರು ಅಹಂಕಾರಿಗಳು, ಶೀಘ್ರ ಕೋಪಿಷ್ಠರೂ ಆಗಿರುತ್ತಾರೆ. ಇವರಿಗೆ ಅವಸರ ಜಾಸ್ತಿ ಮತ್ತು ಅವರ ನಡೆನುಡಿಗಳಿಂದ ನಿಷ್ಠುರರಾಗುವ ಸಾಧ್ಯತೆ ಹೆಚ್ಚು. ಕನ್ಯಾ ರಾಶಿ. ಈ ರಾಶಿಯಲ್ಲಿ ಜನಿಸಿದವರು ಮೃದು ಮಾತು ಮತ್ತು ಮೌನದಿಂದ ಎಲ್ಲರನ್ನೂ ಆಕರ್ಷಿಸುತ್ತಾರೆ. ಸಹನೆ, ತಾಳ್ಮೆ ಹೊಂದಿದವರು ಆಗಿರುತ್ತಾರೆ. ಇವರು ಜೀವನದಲ್ಲಿ ನಿರಾಶೆ, ನಿರುತ್ಸಾಹ, ಆಲಸ್ಯವನ್ನು ಹೊಂದಿದ್ದಾರೆ. ತುಲಾರಾಶಿ. ಈ ರಾಶಿಯವರು ಸುಂದರ ರೂಪವುಳ್ಳವರು ಆಗಿರುತ್ತಾರೆ. ಇವರು ನಿಷ್ಠಾವಂತರೂ ಆಗಿರುತ್ತಾರೆ. ಇವರಿಗೆ ಕುಟುಂಬದ ಬಗ್ಗೆ ತಾತ್ಸಾರ, ವಾತ್ಸಲ್ಯ ಕಡಿಮೆ ಇರುತ್ತದೆ. ವೃಶ್ಚಿಕ ರಾಶಿ. ಇವರು ಧೈರ್ಯವುಳ್ಳವರು, ಪ್ರಾಮಾಣಿಕರು, ಶಾಂತಿಯಿಂದ ಇರುವವರು ಆಗಿರುತ್ತಾರೆ. ಕಠಿಣ ಸ್ವಭಾವ, ಮಿತಿಮೀರಿದ ಮಾತುಗಾರಿಕೆ, ಆಲಸ್ಯಿಗಳು ಆಗಿರುತ್ತಾರೆ. ಧನುರಾಶಿ. ಈ ರಾಶಿಯವರು ಪ್ರಾಮಾಣಿಕರು, ಶಕ್ತಿವಂತರು, ಧರ್ಮದ ರಕ್ಷಣೆ ಮಾಡುವವರು ಆಗಿರುತ್ತಾರೆ. ಧನು ರಾಶಿಯವರಿಗೆ ಗರ್ವ, ಆತ್ಮವಿಶ್ವಾಸ, ಕೋಪ ಜಾಸ್ತಿಯಾಗಿ ಇರುತ್ತದೆ. ಮಕರ ರಾಶಿ. ಮಕರ ರಾಶಿಯಲ್ಲಿ ಜನಿಸಿದವರು ಗುರುಗಳ ಮೇಲೆ ಪೂಜ್ಯ ಭಾವನೆ ಹೊಂದಿದ್ದಾರೆ. ಇವರು ಪಿತೃಪ್ರೇಮಿ, ಹಿರಿಯರಿಗೆ ಗೌರವ ಕೊಟ್ಟು ಮಾತನಾಡಿಸುತ್ತಾರೆ. ಇವರಿಗೆ ಉದಾಸೀನ ಜಾಸ್ತಿ ಇರುತ್ತದೆ. ಇವರು ಚಂಚಲ ಸ್ವಭಾವದವರಾಗಿದ್ದು ಗುಪ್ತ ಸ್ನೇಹಗಳ ಬಯಕೆ ಹೆಚ್ಚಾಗಿರುತ್ತದೆ.
ಕುಂಭರಾಶಿ. ಕುಂಭರಾಶಿಯಲ್ಲಿ ಜನಿಸಿದವರು ಶಾಂತ ಸ್ವಭಾವದವರು, ಸಹನಶೀಲರು, ಕರುಣಾಮಯಿಗಳು ಆಗಿರುತ್ತಾರೆ. ಇವರು ಶ್ರಮಜೀವಿಗಳು, ವ್ಯಾಪಾರ ವ್ಯವಹಾರಗಳಲ್ಲಿ ಸತ್ಯ ಧರ್ಮವನ್ನು ಪಾಲಿಸುತ್ತಾರೆ. ಇವರಿಗೆ ಕೋಪ ಹೆಚ್ಚು ಇದ್ದು ಸಂಯಮ ಕಡಿಮೆ ಇರುತ್ತದೆ. ಮೀನರಾಶಿ. ಮೀನರಾಶಿಯಲ್ಲಿ ಜನಿಸಿದವರು ಸೌಮ್ಯ ಹಾಗೂ ಶಾಂತ ಸ್ವಭಾವದವರು ಆಗಿರುತ್ತಾರೆ. ಇವರಿಗೆ ತಾಳ್ಮೆ, ಸಹನೆ, ದೈವಭಕ್ತಿ ಜಾಸ್ತಿ ಇರುತ್ತದೆ. ಇವರು ಮೃದು ಮಾತುಗಾರರೂ ಆಗಿದ್ದು ಕೀಳರಿಮೆ ಮನೋಭಾವನೆ, ನಿರುತ್ಸಾಹ ಹೆಚ್ಚಾಗಿರುತ್ತದೆ. Thank you for watching. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ನೀಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.